ಇನ್ನು ಕನ್ನಡದ ಸ್ಟಾರ್ ನಾಯಕಿ ನಟಿಯಾಗಿರುವಂಥ ಪ್ರೇಮ ಅವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಅದ್ಭುತವಾದಂಥ ನಟಿ ಅಂದರೆ ಅದು ಪ್ರೇಮ ಅಂತಲೇ ಕೂಡ ಹೇಳ್ಬೋದು. ಇನ್ನು ಫ್ಯಾಮಿಲಿ ಸಿನಿಮಾಗಳಲ್ಲಂತೂ ಅತಿ ಹೆಚ್ಚಾಗಿ ಇವರು ಇರ್ತಿದ್ರು. ಒಂದು ಕಾಲದ ಅತಿ ಬೇಡಿಕೆಯ ನಟಿ ಅಂತ ಕೂಡ ಹೇಳ್ಬೋದು. 1985ರಿಂದ ಕೂಡ ಇವರು ಚಿತ್ರರಂಗದಲ್ಲಿ ಕಾಣಿಸಿಕೊಂಡಿದ್ದಂಥವ್ರು. ನಂತರ 2004ರ ತನಕ ಕೂಡ ಕ್ಷಣ ಕ್ಷಣ ಸಿನಿಮಾದ ತನಕ ಮಾಡಿದ್ರು. ಇದಾದ ನಂತರ ಶಿಶಿರ ಮಾಡಿದ ನಂತರ ಸದ್ಯ ಅವರ ಆರೋಗ್ಯ ಸಾಕಷ್ಟು ಸಮಸ್ಯೆ ಉಂಟಾಯಿತು ಅಂತ ಕೂಡ ಹೇಳಲಾಗುತ್ತೆ. ಅದರಿಂದ ಚಿತ್ರರಂಗದ ದೂರನೇ ಉಳ್ಕೊಂಡ್ರು. ಇಂದಲ್ಲ ನಾಳೆ ಸಿನಿಮಾದ ಸೀರಿಯಲ್ ವಾಪಸ್ ಬರ್ತಾರೆ ಅಂದುಕೊಂಡಿದ್ದಾರೆ ನಟಿ ಪ್ರೇಮ ಅವರಿಗೆ ಒಂದು ಅಭಿಮಾನ ಆಘಾತ ಅಂತ ಹೇಳ್ಬೋದು. ಯಾಕೆಂದರೆ ಬರೋಬ್ಬರಿ 23 ವರ್ಷಗಳಿಂದ ಕೂಡ ಸಿನಿಮಾ ರಂಗದಲ್ಲಿ ಸಂಪೂರ್ಣವಾಗಿ ದೂರ ಆಗಿದ್ದಾರೆ. ಇನ್ನು ಯಜಮಾನ ಸಿನಿಮಾದಲ್ಲಂತೂ ಇವರ ಅಭಿನಯ ಮತ್ತು ಕನಸುಗಾರ ಎಲ್ಲ ಒಂದೇ ಸಲ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಹಿಟ್ಟಾಗಕ್ಕೆ ಶುರುವಾಯಿತು. ಬರೋಬ್ಬರಿ ನಟಿ ಪ್ರೇಮ ಒಂದು ವರ್ಷಗಳ ಕಾಲ ಸಿನಿಮಾಗಳು ಓಡಲು ಕೂಡ ಶುರುವಾಗಿದ್ದವು. ಇನ್ನು ಆ ಸಂದರ್ಭದಲ್ಲಿ ಕಾಲ್ ಶೀಟ್ಗಾಗಿ ಪ್ರೇಮ ಅವರ ಕಾಲ್ ಶೀಟ್ಗಾಗಿ ಕಾಯದಿದ್ದು ಕೂಡ ಇತ್ತು ನಿರ್ಮಾಪಕರು. ಇದು ಅದ್ಭುತವಾದ ನಟಿ ಸದ್ಯ ಇದೀಗ ಏಕಾಏಕಿ ಕಣ್ಮರೆ ಕೂಡ. ಇನ್ನು ನಟಿ ಪ್ರೇಮ ಅವರು ಹೀಗಾಗಿ ಇನ್ನಿಲ್ಲವಾದ ಚಿತ್ರರಂಗದಲ್ಲಿ ಸಂಪೂರ್ಣವಾಗಿ ಕಣ್ಮರೆಯಾಗಿ ಹೋದರು. ಸದ್ಯ ಇವರು ಮಾಡಿದಂಥ ಪಾತ್ರಗಳು, ಅಭಿನಯಗಳು ಇಂದಿಗೂ ಕೂಡ ನೆನಪಾಗಿ ಉಳಿದಿದೆ.